Lions Club Udupi Amrit, Rotary Club Kalyanpura, Udupi ಜಿಲ್ಲಾ ಆಸ್ಪತ್ರೆ, ಮಣಿಪಾಲ ಕಸ್ತೂರ್ಬಾ ಆಸ್ಪತ್ರೆ ಮತ್ತು ಮುನಿಯಾಲು ಆಯುರ್ವೇದಿಕ್ ಆಸ್ಪತ್ರೆಗಳ ಸಂಯುಕ್ತ ಆಶ್ರಯದಲ್ಲಿ ಆರೋಗ್ಯ ಸಪ್ತಾಹ ಕಾರ್ಯಕ್ರಮವನ್ನು ಉಡುಪಿ ಅಂಬಾಗಿಲಿನ ಅಮೃತ್ ಗಾರ್ಡನ್ನಲ್ಲಿ ಆಗಸ್ಟ್ ಹನ್ನೊಂದರಿಂದ ಹದಿನೇಳರವರೆಗೆ ಹಮ್ಮಿಕೊಳ್ಳಲಾಗಿದೆ. ಉಡುಪಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾರ್ಯಕ್ರಮದ ಸಂಯೋಜಕ ವಿನಯ್ ಕುಮಾರ್ ಖಬ್ಯಾಡಿ, ಆಗಸ್ಟ್ ಹನ್ನೊಂದರಂದು ಮಧುಮೇಹ ಮತ್ತು ರಕ್ತದೊತ್ತಡ, ಹನ್ನೆರಡರಂದು ಕಣ್ಣಿನ ಪರೀಕ್ಷೆ, ಕಿವಿ, ಮೂಗು, ಗಂಟಲು ಮತ್ತು ಶ್ರವಣ ಪರೀಕ್ಷೆ, ಹದಿಮೂರರಂದು ಗರ್ಭಕೋಶ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಮತ್ತು ದಂತ ಪರೀಕ್ಷೆ, ಹದಿನಾಲ್ಕರಂದು ಚರ್ಮ ರೋಗ ಮತ್ತು ಎಲುಬು ಆಯುಷ್ ವೈದ್ಯಕೀಯ ಪರೀಕ್ಷೆ, ಹದಿನೈದರಂದು ರೆಡ್ ಕ್ರಾಸ್ ಸಂಸ್ಥೆ ಕುಂದಾಪುರ ಇವರ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಮತ್ತು ರಕ್ತ ಮಾದರಿ ಪರೀಕ್ಷೆ, ಹದಿನಾರರಂದು ಮುನಿಯಾಲು ಆಯುರ್ವೇದಿಕ್ ಸಂಸ್ಥೆಯಿಂದ ವೈದ್ಯಕೀಯ ತಪಾಸಣೆ, ಹದಿನೇಳರಂದು ಯೋಗ ಶಿಬಿರ ನಡೆಯಲಿದೆ ಎಂದರು. ಈ ಶಿಬಿರಗಳು ಅಂಬಾಗಿಲು ಅಮೃತ್ ಗಾರ್ಡನ್ನಲ್ಲಿ ಪ್ರತಿದಿನ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಜರುಗಲಿದೆ. ಆರೋಗ್ಯ ಸಪ್ತಾಹ ಕಾರ್ಯಕ್ರಮವನ್ನು ಆಗಸ್ಟ್ ಹನ್ನೊಂದರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ರೋಟರಿ ಕ್ಲಬ್ ಐಪಿಡಿಜಿ ದೇವಾನಂದ ಉದ್ಘಾಟಿಸಲಿದ್ದಾರೆ ಎಂದು ಅವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ರೋಟರಿ ಕ್ಲಬ್ ಕಲ್ಯಾಣಪುರದ ಅಧ್ಯಕ್ಷ ಶಶಿಕಾಂತ್ ನಾಯಕ್, ಅಮೃತ್ ಗಾರ್ಡನ್ನ manager Harish M U, Lions Club Udupi ಅಮೃತ್ನ ಅಧ್ಯಕ್ಷ ಗೋಪಾಲ್ ಅಂಚನ್, ಕಾರ್ಯದರ್ಶಿ ಜಯಪ್ರಕಾಶ್ ಭಂಡಾರಿ ಉಪಸ್ಥಿತರಿದ್ದರು.
ಮಣಿಪಾಲ, ಮುನಿಯಾಲು ಆಯುರ್ವೇದಿಕ್ ಆಸ್ಪತ್ರೆ ಇವರೆಲ್ಲ ನಮ್ಮೊಟ್ಟಿಗೆ ಕೈ ಜೋಡಿಸ್ತಾ ಇದ್ದಾರೆ. ಇದರ ವೈಶಿಷ್ಟ್ಯತೆ ಏನು ಅಂತ ಹೇಳಿದರೆ, ಈಗಿನ ಕಾಲದಲ್ಲಿ ತಪಾಸಣೆಗೆ ಹೋಗುವುದೇ ಒಂದು ಬಹಳ ದುಸ್ತರವಾಗಿರ್ತಕ್ಕಂಥ ಕೆಲಸ. ಈಗ ತುಂಬ ಬಡವರು ಏನಿರ್ತಾರೆ ಅವರಿಗೆ ತಪಾಸಣೆಗೆ ಯೋಗ್ಯವಾಗಿ ಹಾಗೆ ಅದಕ್ಕೆ ಮುಂದಿನ ಬೇಕಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನು ಅವರು ಹೇಗೆ ಮಾಡಿಕೊಳ್ಬೇಕು ಅಂತೇಳಿ ಹೇಳಿ ವೈದ್ಯರೊಟ್ಟಿಗೆ ನಾವು ಒಂದಷ್ಟು ಸಮಾಲೋಚನೆ ಮಾಡಿದಾಗ ಹರೀಶ್ರವರು ಅದರ ಬಗ್ಗೆ ತುಂಬ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದಾಗ ಅಮೃತ್ ಗಾರ್ಡನ್ ಸೂಕ್ತವಾದ ಸ್ಥಳ. ಅದಕ್ಕೋಸ್ಕರವಾಗಿ ನಮ್ಮ D H O, district surgeon ಇವರೆಲ್ಲರೂ ನಮ್ಮೊಟ್ಟಿಗೆ ಕೈ ಜೋಡಿಸಿದರು. ಹಾಗೆ ಈ ಕಾರ್ಯಕ್ರಮ ಒಂದು ರೂಪುಗೊಂಡಿತು. ಆದ ಮೇಲೆ ಆರು ದಿವಸಗಳ ಕಾಲ ಏನನ್ನು ಮಾಡಬೇಕು ಅಂತ, ಮೊದಲನೇ ದಿವಸಕ್ಕೆ ನಾವು ಮಧುಮೇಹ ಮತ್ತು ರಕ್ತದೊತ್ತಡ, ಡಯಾಬಿಟಿಸ್ ಮತ್ತು ಬಿ ಪಿ ಇದರ ಚೆಕಪ್ಪನ್ನು, ಅದು ಇ ಸಿ ಜಿಯನ್ನು ವಾರ ವಾರ ಪೂರ್ತಿ ನಾವು ಅಲ್ಲೇ ಮಾಡುವುದರಾಗೆ ಪ್ರತಿ ದಿವಸವೂ ಮಾಡ್ತೇವೆ. ಅದಕ್ಕೊಂದು ಒಂದು ಪ್ಯಾಂಪ್ಲೆಟನ್ನು ಮಾಡಿ ಯಾರು ತಪಾಸಣೆಗೆ ಬರ್ತಾರೋ ಅವರ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಒಮ್ಮೆ ಅವರ ದೈಹಿಕ ತಪಾಸಣೆಯನ್ನು ಮಾಡಿ ಅವರಿಗೆ ಬಿ ಪಿ ಇದೆಯಾ, ಡಯಾಬಿಟಿಸ್ ಇದೆಯಾ, ಅವರ ವೆಯ್ಟ್ ಎಷ್ಟು, ಹೈಟ್ ಎಷ್ಟು, ಅದನ್ನು ಸಂಪೂರ್ಣವಾದ ಒಂದು ವರದಿಯನ್ನು ಆ ಪೇಪರಲ್ಲಿ ಬರಿತೇವೆ. ಮತ್ತು ಸಂಬಂಧಪಟ್ಟಂಥ ಯಾವ ಕಾಯಿಲೆ ಅವರಿಗಿದೆ ಅವರಿಗೆ ಸರಿಸಿದಂಥ ಡಾಕ್ಟರ್ ಹತ್ರ ಕಳಿಸುವ ವಿಚಾರ. ಮತ್ತು ಮಧುಮೇಹ, ರಕ್ತದೊತ್ತಡ ಮೊದಲನೇ ದಿವಸ, ಎರಡನೇ ದಿವಸ ಕಣ್ಣು, ಕಿವಿ, ಮೂಗು
ಚಿಕಿತ್ಸೆಗೆ ಏನು ಸಹಾಯ ಉಂಟಾ?
ಅಂದರೆ ಲಯನ್ಸ್ ಮತ್ತು ರೋಟರಿ ಸಂಸ್ಥೆಯಲ್ಲಿ ನಾವು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಬೇರೆ ಬೇರೆ, ಈಗ ಉದಾಹರಣೆಗೆ ರೋಟರಿಯಲ್ಲಿ ಡಯಾಲಿಸಿಸ್ ಅಂತ ಇದೆ.
ಅದೇ ಕೇಳೋದು ಅದೇ ಕೇಳೋದು ಹಾಂ.
ನಾವು ಗೊರಟಿಯಲ್ಲಿ ಯಾವುದೇ ಕಿಡ್ನಿ ಪೇಷಂಟ್ಸ್ ಬಂದರೆ ಕೇವಲ ಐನೂರು ರೂಪಾಯಿಗೆ ನಾವು ಡಯಾಲಿಸಿಸ್ ಮಾಡ್ತೇವೆ. ಐದು ಮಿಷಿನ್ ಇದೆ ನಮ್ಮ ಹತ್ರ. ಹಾಗೆ ಲಯನ್ಸಿಗೆ ಸಂಬಂಧಪಟ್ಟಂತೆ ಕಣ್ಣಿಗೆ ತುಂಬ ಇದಿದೆ. ಮತ್ತು ನಾವು ಪ್ರತಿ ವರ್ಷ ಈ ಶ್ರವಣಕ್ಕೆ ಸಂಬಂಧಪಟ್ಟಂತೆ ಲಾಸ್ಟ್ ಟೈಮ್ ನಾವು ಅಮೃತ್ ಗಾರ್ಡನಲ್ಲಿ ಮಾಡಿತ್ತು. ಒಂದು ಐನೂರು ಜನರಿಗೆ ನಾವು ಆ ಇದನ್ನು ಇದರ ಶ್ರವಣದ ಸಾಧನವನ್ನು ಕೊಡುವುದಾಗಿ. ನಮ್ಮ ರೋಟರಿ ಮತ್ತು ಲಯನ್ಸ್ ಸಂಸ್ಥೆಯಲ್ಲಿ ಏನಾಗ್ತದೆ ಅಂದರೆ ಪರ್ಟಿಕ್ಯುಲರ್ ಇಂಥದ್ದಕ್ಕೆ ಬರುವುದಿಲ್ಲ. ಅಂದರೆ ನಾವೇ ಹಣ ಹಾಕಿ ನಾವು ಇಂಟರ್ನ್ಯಾಷನಲ್ಲಿಂದ ಏನಾದರೂ ಬರುವುದು ತಗೊಳ್ಳೋದು ನಾವು. ಆ ಸಂದರ್ಭದಲ್ಲಿ ಎರಡು ಆರ್ಗನೈಸೇಷನ್ ನಮಗೆ ಇರತಕ್ಕಂಥ ಏನು ವ್ಯವಸ್ಥೆಗಳಿದೆ ಅದನ್ನು ಮಾಡ್ತೇವೆ.
ವ್ಯವಸ್ಥೆ
ಮತ್ತು ಹೆಚ್ಚಾಗಿ ನಮ್ಮ ಕ್ಲಬ್ಗಳು ಏನಾಗ್ತದೆ ಅಂದರೆ ನಮಗೆ ವ್ಯಾಪ್ತಿ ಏನಿರ್ತದೆ ಅಲ್ಲಿ ಬಡವರು ಯಾರೋ ಬಂದಾಗ ನಾವು ಕ್ಲಬ್ನಲ್ಲಿ ಆ ಇದನ್ನು ಇಡ್ತೇವೆ, ಪ್ರಸ್ತಾವವನ್ನು ಇಡ್ತೇವೆ. ಆಗ ಯಾರೆಲ್ಲ ಇದ್ದಾರೆ ಅವರು ಕಿಂಚಿತ್ ದೇಣಿಗೆಯನ್ನು ಕೊಟ್ಟು ಇಂಥಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಿ ಹಾಗೆ ಮಾಡ್ತೇವೆ ನಾವು ಮಾಡ್ತೇವೆ.
ಸಜೆಸ್ಟ್ ಮಾಡ್ತೀವಿ.
ಅಂದರೆ ಎಲ್ಲವನ್ನೂ ನಾವು ಮಾಡ್ತೇವೆ ಅಂತ ಹೇಳುವುದಿಲ್ಲ.
ಹಾಂ, ಗೊತ್ತಾಯ್ತು.
ಯಾವುದು ನಮ್ಮ ಕೈಗೆ ಎಟುಕ್ತದೆ, ಅಟ್ಲೀಸ್ಟ್ ನಮ್ಮ ಯೋಗ್ಯತೆಗೆ ತಕ್ಕ ನಾವು ಅದನ್ನು ಮಾಡ್ತೇವೆ.
ಇಷ್ಟು ದಿನ ಮೊನ್ನೆ ದಿನ ಬಿಟ್ಟು ಎಲ್ಲ ಸಾರ್ವಜನಿಕರಿಗ ಎಲ್ಲ ಫ್ರೀ ಎಲ್ಲ ಟೆಸ್ಟ್.
ಎಲ್ಲ ಸಾರ್ವಜನಿಕರಿಗೆ ಫ್ರೀ. ಹೌದು, ಇಂಥ ಅಮೃತ್ ಗಾರ್ಡನಲ್ಲಿ ಎಲ್ಲವೂ ಅಮೃತ್ ಗಾರ್ಡನಲ್ಲಿ.
ಎಲ್ಲವೂ ಅಮೃತ್ ಗಾರ್ಡನಲ್ಲಿ.
ಅಂದರೆ ಪಿ ಎಸ್ ಸಿ ಅವರು ಯಾರೆಲ್ಲ ಅಲ್ಲಿಗೆ ಬರ್ತಾರೆ ಆ ದಿವಸ ಸಹ ಅವರು ಇಲ್ಲಿಗೆ ರೆಫರ್ ಮಾಡ್ತಾರೆ ಅವರು ಆ ದಿವಸ. ಆ ದಿವಸ ಸೋಮವಾರ ಸಣ್ಣ ಒಂದು ಇನಾಗ್ರಲ್ ಪ್ರೋಗ್ರಾಮ್ ಇರ್ತದೆ. ಅದಾದ ಮೇಲೆ ನಾವು ಪ್ರತಿ ದಿವಸ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಮಾತ್ರ ಇರ್ತದೆ.